ರಮೇಶ್ ಕುಮಾರ್ ಒಕ್ಕಲಿಗರ ವಿರೋಧವಾಗಿ ಮಾತನಾಡಿಲ್ಲ. 36 ನಿಮಿಷ ಇರುವ ವಿಡಿಯೋ 13 ಸೆಕೆಂಡ್ ಕಟ್ ಮಾಡಿ ತಿರುಚುವ ಕೆಲಸ ಮಾಡುತ್ತಿದ್ದಾರೆ ಎಂದು ಎಂಎಲ್ಸಿ ಅನಿಲ್ ಕುಮಾರ್ ಹೇಳಿದ್ದಾರೆ. ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಹೋಳೂರು ಗ್ರಾಮದಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ರಾತ್ರಿ ಸಮಯದಲ್ಲಿ ಬಂದು ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತೀರಾ? ಕೆಸಿ ವ್ಯಾಲಿ ನೀರು ನಿಂತು ಹೋಗಿದೆ, ಕೆರೆಗಳು ಬತ್ತಿ ಹೋಗುತ್ತಿವೆ, ಕೊಳವೆ ಬಾವಿಗಳಲ್ಲಿ ನೀರು ಬರುತ್ತಿಲ್ಲ. ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡಿ ಒಕ್ಕಲಿಗರು ಅಂತ ಹೇಳಿದವರು ಎಲ್ಲಿ ಹೋಗಿದ್ದೀರಾ ಎಂದು ಆಕ್ರೋಶಗೊಂಡರು. ನೀರಿಲ್ಲದೆ ಒಕ್ಕಲಿಗರು ರೈತರು ಈಗ ಬೀದಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡಿದವರ ವಿರುದ್ಧ ರಮೇಶ್ ಕುಮಾರ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಆದರೆ ಆ ವಿಡಿಯೋ ಎಡಿಟ್ ಮಾಡಿ ತಿರುಚುವ ಕೆಲಸ ಮಾಡಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಅಲ್ಲಪ್ಪ, ರಾತ್ರಿ ಹೊತ್ತು ಬಂದು ನೀವು ಪ್ರಚಾರ ಮಾಡಿದ್ರಲ್ಲ ಕತ್ಲಲ್ಲಿ, ಒಕ್ಕಲಿಗರು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಒಕ್ಕಲಿಗರನ್ನು ಗೆಲ್ಲಿಸ್ಬೇಕು ಅಂತ ಹೇಳಿದ್ರಲ್ಲ, ನಾನು ನಿಜನಪ್ಪ, ನಾನು ಬ್ರಾಹ್ಮಣ, ಹುಟ್ಟಿನಿಂದ ಬ್ರಾಹ್ಮಣ, ನನ್ನ ಜಾತಿಯನ್ನು ನಾನು ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದ್ರೆ ಒಕ್ಕಲಿಗರ ಕಸುಬಾದ ವ್ಯವಸಾಯ, ದನಕರುಗಳನ್ನ ಮೇಯಿಸ್ತಕ್ಕಂಥದ್ದು ಇವತ್ತು ನಾನ್ ಮಾಡ್ತಾ ಇದ್ದೀನಪ್ಪ. ಒಕ್ಕಲಿಗರ ಹೆಸರು ಬಂದವರು ಏನ್ ಮಾಡ್ತಾ ಇದ್ದಾರೆ, ನೀವ್ ಹೇಳ್ಬೇಕಲ್ಲಪ್ಪ ಅದನ್ನ ಅಂತ ಕೇಳಿದ್ರ ತಪ್ಪ? ಅದು ತಪ್ಪ? ಅಥವಾ ಒಕ್ಕಲಿಗರ ಹೆಸರು ಓಟ್ ಹೇಳಿ ನನ್ನನ್ನು ಸೋಲ್ಸ್ಲೇಬೇಕು ಅಂತ ಪಣ ತೊಟ್ಟಿ ನನ್ನನ್ನು ಸೋಲ್ಸಿದ್ರಲ್ಲ, 11 ತಿಂಗಳಿಂದ ಮುದುವಾಡಿ ಕೆರೆಗೆ, ಎಸಗ್ರಹಾರ ಕೆರೆಗೆ, ಜನಘಟ್ಟ ಕೆರೆಗೆ ನೀರು ಬರ್ಲಿಲ್ವಲ್ಲ, ಅದನ್ನು ಕೇಳ್ರಪ್ಪ ನೀವು ಅಂತ ಹೇಳಿದ್ರು. ಅದನ್ನ ಆ ಮಾತಾಡಿರ್ತಕ್ಕಂಥ 36 ನಿಮಿಷಗಳ ಮಾತನ್ನ ಕೇವಲ 13 ಸೆಕೆಂಡು ಆ ಜಾತಿಯ ಹೆಸರು ಹೇಳೋದನ್ನು ಮಾತ್ರ ಎಡಿಟ್ ಮಾಡಿ ತಿರುಚಿ ಇವತ್ತು ಅವರ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಉತ್ತರ ಕೊಡಬೇಕು. congress ಪಕ್ಷದಲ್ಲಿರ್ತಕ್ಕಂಥ ಒಕ್ಕಲಿಗ ಮುಖಂಡರು ಧೈರ್ಯವಾಗಿ ಹೇಳ್ಬೇಕು, ನಮ್ಮ ನಾಯಕರು ಯಾವತ್ತೂ ಜಾತಿವಾದಿಗಳಲ್ಲ, ಅವರು ಎಲ್ಲ ಜಾತಿಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಎಲ್ಲ ಜಾತಿಯವರನ್ನು ಕೂಡ ಇವತ್ತು ಮೊದಲಿಂದ ಕೂಡ ಬೆಳೆಸ್ಕೊಂಡ್ ಬಂದಿದ್ದಾರೆ. ಹಂಗಾಗಿನೇ ಇವತ್ತು 78ರಿಂದ 2024ರವರೆಗೂ ಕೂಡ 46 ವರ್ಷಗಳ ಕಾಲ ನಿರಂತರವಾಗಿ ಇವತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಜೀವಂತವಾಗಿದ್ದಾರೆ ಅಂದ್ರೆ ನಮ್ಮ ನಾಯಕರು ಎಲ್ಲ ವರ್ಗಗಳ ಜೊತೆಗಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅಂತ ನೀವು ಹೇಳ್ಬೇಕಾಗ್ತದೆ.